ಸ್ನೇಹಿತರೆ, ಆರ್ ಸಿ ಬಿ ಫ್ರಾಂಚೈಸಿಗಿರ್ಬೋದು ಅಥವಾ ಕೆ ಎಸ್ ಸಿ ಎಗೆ ಇರ್ಬೋದು, ಆರ್ ಸಿ ಬಿಯ ಫ್ಯಾನ್ಸ್ ಎಷ್ಟಿದ್ದಾರೆ, ಎಷ್ಟು ಜನ ಸೇರ್ಬೋದು ಅನ್ನೋದು, ಅದು ಈ ಹದಿನೆಂಟು ವರ್ಷಗಳ ನಂತರ ಗೆದ್ದಿರುವಂಥ ಕಪ್ಪಿಗೆ ಎಷ್ಟು ಜನ ಸೇರ್ತಾರೆ ಅನ್ನೋದು ಗೊತ್ತಿದ್ದೇ ಅವರು ವಿಜಯದ ಪೆರೇಡ್ನ ಆಯ್ಕೆ ಮಾಡಿಕೊಂಡಿತ್ತು. ಕಾರಣ ಎಷ್ಟನೇ ಸ್ನೇಹಿತರೆ, ಮೆರವಣಿಗೆ ಮಾಡಿದ್ದೇ ಆದರೆ ಜನಗಳನ್ನ ನಾವು ಕಂಟ್ರೋಲ್ ಮಾಡ್ಬೋದು, ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬರುವ ಜನಗಳನ್ನು ನಾವು ರೋಡಿನಲ್ಲಿ ಡೈವರ್ಟ್ ಮಾಡ್ಬೋದು ಅನ್ನೋ ಒಂದು ಉದ್ದೇಶಕ್ಕಾಗಿಯೇ ವಿಜಯದ ಯಾತ್ರೆಯನ್ನು K S C A R C B plan ಮಾಡಿಕೊಂಡು ಅನೌನ್ಸ್ ಕೂಡ ಮಾಡಿದ್ರು. ಅದರಲ್ಲಿ ಯಾವುದೇ ತಪ್ಪಿಲ್ಲ. ವಿಧಾನಸೌಧದ ಮೆಟ್ಟಿಲಿನ ಮೇಲೆ ಆರ್ ಸಿ ಬಿ ಆಟಗಾರರಿಗೆ ಏನು ಸನ್ಮಾನ ಮಾಡ್ತಿದ್ರು, ಅದೇ ಜಾಗಕ್ಕೆ ವಿಜಯದ ರಥಯಾತ್ರೆಯ ಬಸ್ ಕೂಡ ಬರುತ್ತೆ. ನೀವೆಲ್ಲರೂ ಗಮನಿಸಿದ್ದೀರಾ ಅಂತ ನಾನು ಭಾವಿಸಿರ್ತೇನೆ. ಅಂದರೆ ಸ್ಟಿಲ್ ಅಲ್ಲಿವರೆಗೂ ಕೂಡ ವಿಜಯದ ಪೆರೇಡ್ನ ಬಗ್ಗೆ ಸರ್ಕಾರ ಯಾವುದೇ ಮಹತ್ತರವಾದ ತೀರ್ಮಾನವನ್ನು ತೆಗೆದುಕೊಂಡಿರಲಿಲ್ಲ ಅನ್ನೋದು ನನ್ನ ಭಾವನೆ. ವಿಕ್ಟ್ರಿ ಪೆರೇಡ್ ಇಲ್ಲ ಅಂತಂದರೆ ಬಸ್ಸು ಅಲ್ಲಿಗೆ ಬರುವ ಅವಶ್ಯಕತೆ ಇತ್ತ ಅನ್ನೋದು ಇಲ್ಲ. ಒಂದು ರೀತಿ ಇದನ್ನೆಲ್ಲ ನೋಡಿದ್ರೆ ವಿಜಯದ ಯಾತ್ರೆ ಬಗ್ಗೆ ಸರ್ಕಾರ ಆಗಲಿ ಪೊಲೀಸ್ ಇಲಾಖೆ ಆಗಲಿ ಅಂತಿಮ ನಿರ್ಧಾರವನ್ನು ತೆಗೆದುಕೊಂಡು ತೆಗೆದುಕೊಂಡಿರಲಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಮತ್ತೆ ಯಾಕೆ ಈ ಮಾತನ್ನು ಪದೇ ಪದೇ ಹೇಳ್ತೀನಿ ಅಂದರೆ ಸ್ನೇಹಿತರೆ, ಆ ವಿಜಯದ ರಥಯಾತ್ರೆಗೆ ಬಳಸಿದಂಥದ್ದು ಬಸ್ಸು ಕರ್ನಾಟಕ ರಾಜ್ಯ ಪ್ರವಾಸೋದ್ಯಮ ನಿಗಮದ್ದು. ಒಂದು ವೇಳೆ ಇವರು ವಿಜಯದ ರಥೋತ್ಸವವನ್ನು ರದ್ದು ಮಾಡಿದರೆ ಆ ಬಸ್ಸು ವಾಪಸ್ ಕೆ ಎಸ್ ಟಿ ಡಿ ಸಿಗೆ ಹೋಗಬೇಕಾಗಿತ್ತು. ಸ್ಟಿಲ್ ಯಾಕೆ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಇತ್ತು? ಕಾರ್ಯಕ್ರಮ ಆರಂಭವಾದ ಕೂಡಲೇ ಬಸ್ ಯಾಕೆ ವಿಧಾನಸೌಧದ ಹತ್ರ ಬಂತು? ಇದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ.